ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬೆನ್ನು ನೋವಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮನೆಮದ್ದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡೋಣ. ಬೆನ್ನು ಬರಲಿಕ್ಕೆ ಪ್ರಧಾನ ಕಾರಣ ಅಂದರೆ ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡುವುದು. ಒಳಗಡೆ ಏನಾದರೂ ನರಗಳಿಗೆ ತೊಂದರೆ ಆಗಿತ್ತು ಅಂದರೆ, ಡಿಸ್ಕ್ಗಳಿಗೆ ತೊಂದರೆ ಆಗಿತ್ತು ಅಂತ ಹೇಳಿದ್ರೆ ಅದು ನಿವಾರಣೆ ಆಗೋದು ಬಹಳ ಕಷ್ಟ ಇದೆ. ಮನೆಗೆ ಹೇಗೆ ಕಂಬಗಳಿಂದ ಮನೆ ನಿಂತಿರ್ತದೆ, ಪಿಲ್ಲರ್ಗಳು ನೋಡಿ, ಮನೆಗೆ ನಮ್ಮ ದೇಹ ಅಂತಕ್ಕಂಥ ಮನೆಗೆ ಪಿಲ್ಲರ್ ಅಂದರೆ ಬೆನ್ನು. ಅದಿಲ್ಲಂದ್ರೆ ನಮ್ಮ ದೇಹ ನಿಲ್ಲದೇ ಇಲ್ಲ. ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಸ್ಟ್ರೋಕ್ ಆಗುತ್ತೆ, ಕಾಲು ಸ್ವಾಧೀನ ಕಳ್ಕೊಳ್ಳುತ್ತೆ. ಹೇಗೆ ಅಂದರೆ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬೆನ್ನು ನೋವಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮನೆಮದ್ದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡೋಣ. ಬೆನ್ನು ಬರಲಿಕ್ಕೆ ಕಾರಣಗಳೇನು? ಬೆನ್ನು ಬರಲಿಕ್ಕೆ ಪ್ರಧಾನ ಕಾರಣ ಅಂದರೆ ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡುವುದು. ಈಗ ಮಾಡರ್ನ್ ಕಿಚನ್ಗಳು ಹೇಗಿದಾವೆ ಅಂತ ಹೇಳಿದ್ರೆ ನಿಂತು ಕೆಲಸ ಮಾಡೋ ವ್ಯವಸ್ಥೆಯಲ್ಲಿದ್ದಾವೆ. ಕಿಚನ್ ಕಟ್ಟೆಯಲ್ಲಿ ಹೆಣ್ಣು ಮಕ್ಕಳು ಗಂಟೆಗಟ್ಟಲೆ ನಿಲ್ತಾ ಇರ್ತಾರೆ ಅಡುಗೆ ಮನೆಯಲ್ಲಿ. ಇದರಿಂದ ಹೆಣ್ಣುಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಬೆನ್ನು ಕಾಣಿಸ್ಕೊಳ್ತಾ ಇದೆ. ಆಮೇಲೆ ಹೆಚ್ಚು ಕೂತು ಕೆಲಸ ಮಾಡೋದ್ರಿಂದನೂ ಕೂಡ ಬೆನ್ನು ಬರ್ತದೆ. ಆಫೀಸಲ್ಲಿ ಅಫಿಷಿಯಲ್ ವರ್ಕ್ ಮಾಡ್ತಕ್ಕಂಥವ್ರು, ಬ್ಯಾಂಕು, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಈ ನೋವು ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ಜಾಸ್ತಿ ಕೂರ್ತಾ ಇರ್ತಾರೆ. ಇನ್ನು ಈ ಸಮಸ್ಯೆ ಬರಲಿಕ್ಕೆ ಮಲಬದ್ಧತೆನೂ ಒಂದು ಕಾರಣ, ಅಜೀರ್ಣನೂ ಒಂದು ಕಾರಣ, ಮಾನಸಿಕ ಒತ್ತಡದಿಂದನೂ ಕೂಡ ಬೆನ್ನು ನೋವು ಕಾಣಿಸ್ಕೊಳ್ತಾ ಇರ್ತದೆ. ಹಾಗೂ ಕೆಲವು ಸಂದರ್ಭದಲ್ಲಿ ಬಿದ್ದಾಗ ಬೆನ್ನಿಗೆ ಪೆಟ್ಟಾಗಿನೂ ಕೂಡ ಅಲ್ಲಿ ಮೂಳೆಗಳಿಗೆ ತೊಂದರೆ ಉಂಟಾಗಿ ಬೆನ್ನು ಕಾಣಿಸ್ಕೊಳ್ತಾ ಇರ್ತದೆ. ಸಾಧಾರಣವಾಗಿರ್ತಕ್ಕಂಥ ಬೆನ್ನು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕೇವಲ ಆ, ನೀಲಗಿರಿ ಎಣ್ಣೆಯನ್ನ ಮತ್ತೆ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬೆರೆಸಿ, ಪಚ್ಚಕರ್ಪೂರವನ್ನು ಬೆರೆಸಿ ಅದನ್ನ ಬೆನ್ನಿಗೆ ಅಪ್ಲೈ ಮಾಡಿ ಜಸ್ಟ್ ಮಸಾಜ್ ಮಾಡೋದ್ರಿಂದ ಐದು ಹತ್ತು ನಿಮಿಷಕ್ಕೆ ನೋವು ಹೊರಟೋಗ್ಬಿಡ್ತದೆ. ಆದರೆ ಒಳಗಡೆ ಏನಾದರೂ ಮಸ್ಕ್ಯುಲರ್ ಪೇನ್ ಆದ್ರೆ ಹೊರಟೋಗ್ಬಿಡುತ್ತೆ. ಒಳಗಡೆ ಏನಾದರೂ ನರಗಳಿಗೆ ತೊಂದರೆ ಆಗಿತ್ತು ಅಂದರೆ, ಡಿಸ್ಕ್ಗಳಿಗೆ ತೊಂದರೆ ಆಗಿತ್ತು ಅಂತ ಹೇಳಿದ್ರೆ ಅದು ನಿವಾರಣೆ ಆಗೋದು ಬಹಳ ಕಷ್ಟ ಇದೆ. ನಾನು ನಿಮಗೆ ಕೆಲವೊಂದಿಷ್ಟು ಔಷಧಿಗಳನ್ನ ಹೇಳ್ತೇನೆ, ಅದನ್ನು ಬಳಸಿ. ಅದನ್ನು ಬಳಸಿದಾಗೂ ಆಗಿಲ್ಲ ಅಂತ ಹೇಳಿದ್ರೆ ನೀವು ಬಹಳ ಬೇಗ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಅಗತ್ಯತೆ ಇದೆ.
ಯಾಕಂದ್ರೆ ಬೆನ್ನು ಮೂಳೆ ಬಹಳ ಮುಖ್ಯ. ಮನೆಗೆ ಹೇಗೆ ಕಂಬಗಳಿಂದ ಮನೆ ನಿಂತಿರ್ತದೆ, ಪಿಲ್ಲರ್ಗಳು ನೋಡಿ, ಈ pillar R C C building ಕಟ್ತಾ ಇರ್ತೀರಿ ನೀವು, ಅದಕ್ಕೆ ಪಿಲ್ಲರ್ ಹಾಕಿರ್ತಾರೆ. ಆ ಪಿಲ್ಲರ್ ಇಲ್ಲಾಂದ್ರೆ ಮನೆ ನಿಲ್ಲೋದಿಲ್ಲ. ಮನೆಗೆ, ನಮ್ಮ ದೇಹ ಅಂತಕ್ಕಂಥ ಮನೆಗೆ ಪಿಲ್ಲರ್ ಅಂದ್ರೆ ಬೆನ್ನು. ಅದಿಲ್ಲ ಅಂದ್ರೆ ನಮ್ಮ ದೇಹ ನಿಲ್ಲೋದೇ ಇಲ್ಲ. ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಸ್ಟ್ರೋಕ್ ಆಗುತ್ತೆ, ಕಾಲು ಸ್ವಾಧೀನ ಕಳ್ಕೊಳ್ಳುತ್ತೆ. ಹೇಗೆ ಅಂದ್ರೆ ಬೆನ್ನಲ್ಲಿ ಮೂಳೆಗಳಿರ್ತವೆ, ಡಿಸ್ಕ್ಗಳಿರ್ತವೆ, L one, L two, L three, L four, L five ಅಂತ. ಆ ಡಿಸ್ಕ್ಗಳ ಮಧ್ಯೆ ನರಗಳ ಪ್ರವೇಶ ಇರ್ತದೆ. ಕೆಲವೊಮ್ಮೆ ಏನಾಗುತ್ತೆ, ಈ ಡಿಸ್ಕ್ ಬಲ್ಜ್ ಆಗಿರುತ್ತೆ, ಡಿಸ್ಕ್ ಸ್ಲಿಪ್ ಆಗಿರುತ್ತೆ. ಅವಾಗ ಆ ಒತ್ತಡ ಏನಾಗಿರುತ್ತೆ, ಮಧ್ಯೆ ಇರ್ತಕ್ಕಂಥ ನರದ ಮೇಲೆ ಬಿದ್ದಿರ್ತದೆ. ಆ ನರದಲ್ಲಿ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗಿ ಆ ಒಂದು ನರ ಏನಾಗಿರ್ತದೆ, ಬೆನ್ನಿನ ಮೂಳೆಯಲ್ಲಿ ಪ್ರವೇಶ ಆಗಿ ಕಾಲಿಗೆಲ್ಲ ಅದು ಹರಡ್ಕೊಂಡಿರ್ತದೆ. ಅಲ್ಲಿ ಬೆನ್ನಿನ ಮೂಳೆಯಲ್ಲಿ ಅದು ಕಂಪ್ರೆಸ್ ಆದಾಗ ಕಾಲಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗಿ ಕಾಲು ಜೋಮ್ ಹಿಡಿತದೆ. ಜೋಮ್ ಹಿಡಿತಾ ಹಿಡಿತಾ ಏನಾಗ್ತದೆ, ಜಾಸ್ತಿ ಆಯ್ತು ಅಂದ್ರೆ ಕಾಲೇ ಸ್ವಾಧೀನ ಕಳ್ಕೊಂಡ್ಬಿಡ್ತದೆ. ಅಂದ್ರೆ ಕಾಲು ನಿಸ್ಸತ್ವ ಆಗ್ತದೆ. ಈಗ ಬಟ್ಟೆ ಹೇಗೆ ಹಿಂಗೆ ಅಳಗಾಡ್ತದಲ್ಲ, ಆ ರೀತಿ ಕಾಲಿನಲ್ಲಿ ಜೀವಸತ್ವನೇ ಹೋಗಿ ಕಾಲು ಸಂಪೂರ್ಣವಾಗಿ ನಿಸ್ಸತ್ವ ಆಗ್ತದೆ, ಸ್ವಾಧೀನ ಕಳ್ಕೊಳ್ತದೆ. ಅದಕ್ಕೆ ಇಂತಹ ಸಮಸ್ಯೆಗಳೇನಾದ್ರು ಇದ್ರೆ ನೀವು ಸ್ವಲ್ಪ ಎಚ್ಚರ ವಹಿಸಿ. ಅದಕ್ಕೆ ಬಹಳ ಬೇಗ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬೇಕು. ಕಟಿಬಸ್ತಿ ಅಂತ ಮಾಡ್ತಾರೆ, ಪತ್ರಪಿಂಡ ಸ್ವೇದ ಅಂತ ಮಾಡ್ತಾರೆ, ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತ ಚಿಕಿತ್ಸೆಗಳನ್ನ ಕೊಡ್ತಾರೆ. ಹೆಚ್ಚಿಗೆ ತೂಕ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ವಮನ ವಿರೇಚನ ಚಿಕಿತ್ಸೆಗಳನ್ನು ಕೊಡ್ತಾರೆ. ಈ ಪಂಚಕರ್ಮ ಚಿಕಿತ್ಸೆ ಬೆನ್ನು ನೋವಿಗೆ ಅತ್ಯಗತ್ಯ. ಏನಾದರೂ ಡಿಸ್ಕ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಇದನ್ನ ನೆಗ್ಲೆಕ್ಟ್ ಮಾಡೋದು ಅತ್ಯಂತ ಅಪಾಯಕಾರಿ. ಯಾಕಂದ್ರೆ ನೆಗ್ಲೆಕ್ಟ್ ಮಾಡಿದ್ರೆ ಬೆಡ್ ರಿಡನ್ ಆಗ್ತಾನೆ ಮನುಷ್ಯ. ಬೆಡ್ ರಿಡನ್ ಆದ ಅಂತ ಹೇಳಿದ್ರೆ, ಹಾಸಿಗೆ ಹಿಡ್ದ ಅಂದ್ರೆ ಅವನ ಮಲಮೂತ್ರಗಳನ್ನು ಯಾರು ಸ್ವಚ್ಛ ಮಾಡ್ಬೇಕು? ಮಾಡಿಸ್ಕೊಳ್ಳೋರಿಗೂ ಕಷ್ಟ, ಮಾಡೋರಿಗೂ ತುಂಬಾ ಕಷ್ಟ. ಆಮೇಲೆ ಬೆನ್ನು ನೋವಿಗೆ ಆಪರೇಷನ್ ಮಾಡೋದು ಅತ್ಯಂತ ಅಪಾಯಕಾರಿ. ಸ್ಪೈನ್ ಮತ್ತೆ ಬ್ರೈನ್ಗೆ ಆಪರೇಷನ್ ಮಾಡೋದು it's very highly dangerous. ಅದಕ್ಕೆ ಆಪರೇಷನ್ ಇಲ್ಲದೆ ಪರಿಹಾರ ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆ. ನೀವು ಮೊದಲು ನಾ ಮನೆ ಮದ್ದನ್ನು ಹೇಳ್ತೇನೆ, ಅದನ್ನು ಮನೆಯಲ್ಲೇ ಬಳಸಿ ನೋಡಿ. ಅದ್ರಲ್ಲಿ ನೋವು ಶಮನ ಆಯಿತು, ಸಂಪೂರ್ಣವಾಗಿ ಅದು ಡಿಸ್ಲೊಕೇಟ್ ಆಗಿರ್ತಕ್ಕಂಥ ಸರಿ ಆಯಿತು ಅಂತ ಹೇಳಿದ್ರೆ ಸರಿ ಆಗ್ತದೆ. ಆ ಯಾವುದೇ ಚಿಕಿತ್ಸೆ ಬೇಕಾಗಿಲ್ಲ. ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಏನಾದರೂ ಇದ್ರೆ ಖಂಡಿತವಾಗಿ ಮನೆ ಮದ್ದಲ್ಲೇ ಗುಣ ಆಗುತ್ತೆ. ಎರಡನೇ ಮೂರನೇ ಹಂತ ದಾಟಿತ್ತು ಅಂತ ಹೇಳಿದ್ರೆ ಅದಕ್ಕೆ ಚಿಕಿತ್ಸೆ ಬೇಕಾಗ್ತದೆ. ಒಂದನೇ ಹಂತ ಎರಡನೇ ಹಂತದಲ್ಲಿ ಏನಾದರೂ ಡಿಸ್ಕ್ ಬಲ್ಜ್ ಸ್ಲಿಪ್ ಆಗಿದ್ರೆ ಈ ಒಂದು ನಾ ಮನೆ ಮದ್ದು ಹೇಳ್ತೇನೆ, ಒಂದು ಪಟ್ಟು ಹೇಳ್ತೇನೆ, ಪಟ್ಟು ಹಾಕ್ಲಿಕ್ಕೆ ಅದರಲ್ಲೇ ಸರಿಯಾಗಿಬಿಡ್ತದೆ. ಮತ್ತೆ ಬೆನ್ನು ಇರೋರು ಕೆಲವೊಂದಿಷ್ಟು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಬೇಕು, ಕೆಲವೊಂದಿಷ್ಟು ಜೀವನವನ್ನು ಬದಲಾಯಿಸ್ಕೊಳ್ಬೇಕು. ಚಾಪೆ ಮೇಲೆ ಮಲ್ಕೋಬೇಕು, ಹಾಸಿಗೆ ಬೆಡ್ ಮೇಲೆ ಮೆತ್ತನ ಹಾಸಿಗೆ ಮೇಲೆ ಮಲ್ಕೋಬಾರ್ದು, ಸಡನ್ ಆಗಿ ಎದ್ದು ಕೂತ್ಕೋಬಾರ್ದು, ಎಡಗಡೆ ಅಥವಾ ಬಲಗಡೆ ತಿರುಗಿ ನಿಧಾನವಾಗಿ ಏಳ್ಬೇಕು ಮಲ್ಕೊಂಡ್ಮೇಲೆ. ಅದ್ರ ಜೊತೆಗೆ ನಿಲ್ಲೋದು ಕೂರೋದು ಆ ಒಂದು ಸಮಸ್ಯೆಯಿಂದ ಆ ಈ ಒಂದು ಬೆನ್ನು ನೋವಿನ ಸಮಸ್ಯೆ ಹೆಚ್ಚಾಗಿರುತ್ತೆ. ಅದಕ್ಕೆ ನಿಲ್ಲೋದು ಕೂರೋದನ್ನ ಜಾಸ್ತಿ ಕಡಿಮೆ ಮಾಡಬೇಕು. ಇದ್ರ ಜೊತೆಗೆ ನಾನು ಹೇಳ್ತೇನಲ್ಲ ಒಂದು ಲೇಪನ, ಅದನ್ನ ನೀವು ಮಾಡಿಕೊಂಡ್ರೆ ನೋವು ಸಂಪೂರ್ಣ ಶಮನ ಆಗ್ತದೆ. ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮೆಥಡ್. ಅಲ್ಲೇನಾಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಏನಾದ್ರು ಕಾರ್ಟಿಲೇಜ್ ಸೌದಿದ್ರೆ, ಅಲ್ಲಿ ಏನಾದರೂ ಫ್ಲೂಯಿಡ್ ಡೆಫಿಷಿಯನ್ಸಿ ಇದ್ರೆ, ವಾತವಿಕಾರದಿಂದ ಏನಾಗುತ್ತೆ, ಅಲ್ಲಿ ಡ್ರೈನೆಸ್ ಇರ್ತದೆ, ಲಂಬರ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ ಅದಕ್ಕೆ. ಹಂಗೇನಾರಿದ್ರೆ ಪ್ರಥಮ ಸೆಕ್ ಒಂದು ದ್ವಿತೀಯ ಹಂತದಲ್ಲಿದ್ದರೆ ಈ ಮನೆ ಮದ್ದಿನ ಲೇಪನದಲ್ಲಿನೇ ಸರಿಯಾಗ್ಬಿಡ್ತದೆ. ಅದನ್ನ ಹೇಗೆ ಮಾಡೋದಂದ್ರೆ, ಆ ಈ ಒಂದು ನುಗ್ಗೆ ಸೊಪ್ಪು, ಹರಳೆಲೆ, ಆಮೇಲೆ ಹುಣಸೆ ಸೊಪ್ಪು, ಹುಣಸೆ ಎಲೆ, ಆಮೇಲೆ ಬೇವಿನ ಸೊಪ್ಪು, ಎಕ್ಕದೆಲೆ ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಅರಿಬೇಕು. ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ, ಒಂದೊಂದು ಹಿಡಿ ತಗೊಳ್ಳಿ, ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟ್ ಎಷ್ಟಾಗುತ್ತೆ, ಒಂದು ಅರ್ಧ ಮುಕ್ಕಾಲು ಕೆ ಜಿ ಅಷ್ಟು ಆಗ್ತದೆ. ಅದನ್ನು ಏನು ಮಾಡಬೇಕು ಅಂತೇಳಿದ್ರೆ, ಒಂದು ನೂರು ಇನ್ನೂರು ಗ್ರಾಮ್ನಷ್ಟು ಬೆಳ್ಳುಳ್ಳಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಹರಳೆಣ್ಣೆಯಲ್ಲಿ ಮೊದಲು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಆಮೇಲೆ ಈ ಎಲೆಗಳ ಪೇಸ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಬಿಸಿ ಮಾಡಿ. ಬಿಸಿ ಮಾಡಿಬಿಟ್ಟು ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಬಿಸಿ ಬಿಸಿ ಇರಬೇಕಾದ್ರೆ ಬೆನ್ನಿಗೆ ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ಅದನ್ನು ಪಟ್ಟು ಹಾಕಿ ನಿಧಾನಕ್ಕೆ ಒಂದು ತೆಳುವಾದ ಬಟ್ಟೆಯನ್ನು ಸುತ್ತಕೊಂಡು ಮಲ್ಕೊಳ್ಳಿ ರಾತ್ರಿ. ಬೆಳಗ್ಗೆ ಎದ್ದು ಬಿಸಿನೀರು ಹಾಕಿ. ಈ ಥರ ಮಾಡೋದ್ರಿಂದ ಎಷ್ಟೇ ಬೆನ್ನು ಇದ್ರೂ ಕೂಡ ಅದು ಮೊದಲನೇ ಎರಡನೇ ಹಂತದಲ್ಲಿತ್ತು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಗುಣ ಆಗ್ತದೆ. ಇದಕ್ಕೂ ಆಗಿಲ್ಲ ಅಂದರೆ ದಯವಿಟ್ಟು ತಾವು ಒಂದ್ಸರಿ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಇದಕ್ಕೆ ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡಿ ಆಪರೇಷನ್ ಮಾಡಿಕೊಂಡ್ರು ಕೂಡ ಅತ್ಯಂತ ಅಪಾಯಕಾರಿ. ಭಾಳ ಜನರಿಗೆ ಬೆನ್ನು ನೋವಿನ ಆಪರೇಷನ್ ಫೇಲ್ ಆಗ್ತವೆ. ಅದಕ್ಕೆ ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆ ಅತ್ಯಂತ ಅಪಾಯಕಾರಿ ಅಂತಕ್ಕಂಥನ್ನ ಸ್ಪಷ್ಟವಾಗಿ ತಿಳ್ಕೊಬೇಕು. ಆತ್ಮೀಯರೇ, ಈ ಮಾಹಿತಿ ತಮಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ನಮ್ದೊಂದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.